ಶಿವಾಜಿಯ ಮಹತ್ವ ನಮ್ಗೆ ಅರ್ಥವಾಗೋದಿಲ್ಲ. ನಮ್ಮ ಇತಿಹಾಸದ ಪಠ್ಯ ಪುಸ್ತಕದಲ್ಲಿ ಶಿವಾಜಿಯ ಬಗ್ಗೆ ಹೆಚ್ಚೇನೂ ಹೇಳಲಿಲ್ಲ. ಯಾವುದೇ ಮಗುವಿನ ಇತಿಹಾಸದ ಪಠ್ಯ ಪುಸ್ತಕ ತೆಗೆದು ನೋಡಿ, ಶಿವಾಜಿ ಬಗ್ಗೆ ಒಂದು ಪುಟದ ವರ್ಣನೆ ಇರುತ್ತೆ. ಅದರಲ್ಲಿ ಅರ್ಧ ಪುಟ ಒಂದು ಚಿತ್ರ. ಇನ್ನೆಷ್ಟು ವಿವರ ಕೊಡಬಹುದು ಅವರು? ಉದ್ದೇಶಪೂರ್ವಕವಾಗಿಯೇ ಶಿವಾಜಿಯ ಮಹತ್ವವನ್ನ ಬ್ರಿಟಿಷ್ ಇತಿಹಾಸಕಾರರು ಕಡಿಮೆ ಮಾಡಿರ್ಬೇಕು. ನಾವು ಹಾಗೆ ಮುಂದುವರೆದಿದ್ದೀವಿ. ಶಿವಾಜಿಯ ಮಹತ್ವ ನಮ್ಗೆ ಗೊತ್ತಾಗೋದು ಯಾವಾಗ? ಅಕಸ್ಮಾತ್ ಶಿವಾಜಿ ಹುಟ್ಟದಿದ್ರೆ ಏನಾಗ್ತಿತ್ತು? ಉತ್ತರದಲ್ಲಿ ಮೊಘಲ್ ಶಾಹಿ, ದಕ್ಷಿಣದಲ್ಲಿ ಆದಿಲ್ ಶಾಹಿ, ಅದರ ಆಚೆ ಈಚೆ ನಿಜಾಂ ಶಾಹಿ, ಇಮಾಮ್ ಶಾಹಿ, ಬರೀದ್ ಶಾಹಿ, ಕುತುಬ್ ಶಾಹಿ, ಅಯೋಧ್ಯೆಯಲ್ಲಿ ನವಾಬ, ಬಂಗಾಳದಲ್ಲಿ ನವಾಬ, ತಮಿಳುನಾಡಿನಲ್ಲಿ ಫ್ರೆಂಚರು, ಗೋವಾದಲ್ಲಿ ಪೋರ್ಚುಗೀಸರು, ಸೂರತ್ನಲ್ಲಿ ಬ್ರಿಟಿಷರು, ಪಕ್ಕದಲ್ಲೇ ಡಚ್ಚರು. ಆಧುನಿಕ ಯುರೋಪಿನ ತೋಪುಗಳು ತಾಯಿ ಭಾರತೀಯ ಮಾಂಗಲ್ಯವನ್ನು ಭಗ್ನ ಮಾಡ್ಲಿಕ್ಕೆ ಸಿದ್ಧವಾಗಿ ನಿಂತಿದ್ವು. ಅಂಥ ಸಂದರ್ಭದಲ್ಲಿ ಶಿವಾಜಿ ಎದ್ದು ಬಂದ. ಬಾಲ ಶಿವಾಜಿ ಹೇಳಿದ್ದೇನು? ಹಿಂದೂ ಧರ್ಮ ಪ್ರತಿಷ್ಠಾಯೈ ಸಿದ್ಧ ಖಡ್ಗ ಸದಾವಯಂ. ನಮ್ಮ ಸ್ಥಿತಿ ಹೇಗಿತ್ತು ಅವಾಗ? ಭೂಷಣ ಅನ್ನೋ ಕವಿ ತನ್ನ ಕಾವ್ಯದಲ್ಲಿ ಹೇಳ್ತಾನೆ, ಕಾಶಿಜಿ ಕಿ ಕಳಾ ಜಾತಿ ಮಥುರಾ ಮಸ್ಜಿದ್ ಹೋತಿ, ಯದಿ ಶಿವಾಜಿನ ಹೋತಾ ಸುನ್ನತ ಹೋತಿ ಸಬಕಿ. ಅಂದ್ರೇನು? ಕಾಶಿ ಕಳಾಹೀನವಾಗ್ತಿತ್ತು, ಮಥುರಾ ಮಸೀದಿ ಆಗ್ತಿತ್ತು. ಅಕಸ್ಮಾತ್ ಶಿವಾಜಿ ಹುಟ್ಟದಿದ್ರೆ ಈ ದೇಶದ ಎಲ್ಲರಿಗೂ ಇಸ್ಲಾಮಿಕ್ ಸಂಸ್ಕಾರ ಆಗ್ತಿತ್ತು. ನಮ್ಮ ರಾಷ್ಟ್ರ, ಧರ್ಮ, ಸಂಸ್ಕೃತಿಗಳ ವಿನಾಶದ ಅಂಚನ್ನ ತಲುಪಿದ್ದಾಗ ಅದರ ಸಂರಕ್ಷಣೆಗೋಸ್ಕರ ಎದ್ದು ಬಂದ ಶಿವಾಂಶ ಆತ ಅಂತ ಸ್ವಾಮಿ ವಿವೇಕಾನಂದರು ಹೇಳಿದ್ದಾರೆ. ನಮ್ಮ ಕಾವ್ಯ ಪುರಾಣಗಳಲ್ಲಿ ವರ್ಣನೆಗೆ ಸಿಲುಕಿರುವ ಅಭಿಜಾತ ನಾಯಕನ ಸಕಲ ಸದ್ಗುಣಗಳ ಸಾಕಾರ ಮೂರ್ತಿ ಶಿವಾಜಿ. ಸ್ವರಾಜ್ಯ ನಿರ್ಮಾಣಕ್ಕಾಗಿ ಜನರನ್ನ ಜೋಡಿಸ್ತಕ್ಕಂಥ ಪ್ರಯತ್ನ ಮಾಡ್ದ. ಕೊನೆಗೊಮ್ಮೆ 1674ರ ಆನಂದನಾಮ ಸಂವತ್ಸರದ ಜ್ಯೇಷ್ಠ ಶುದ್ಧ ತ್ರಯೋದಶಿ ದಿನ ರಾಯಗಡದಲ್ಲಿ ಸಿಂಹಾಸನವನ್ನೇರಿ ಛತ್ರಪತಿಯಾಗಿ ನಮ್ಮ ಸಮಾಜದ ಶ್ರದ್ಧಾ ಕೇಂದ್ರ ಆದ.